As a general surgeon ನಾನು more than thirty varieties of surgeries ಮಾಡ್ತೀನಿ and almost forty years I been operating in this area, and there are lot of complications involved in surgery. It can be immediate complications or delayed complications. Immediate ಅಂದರೆ ಆಪ್ರೇಟ್ ಮಾಡುವಾಗ ಕೆಲವೊಮ್ಮೆ ಬ್ಲೀಡಿಂಗ್ ಆಗೋ ಸಾಧ್ಯತೆ ಇರುತ್ತೆ, ಸರೌಂಡಿಂಗ್ ಆರ್ಗನ್ ಇಂಜುರಿ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆಲ್ಲ ನಾವು ಪ್ರಿಪೇರ್ ಆಗಿ ಅದನ್ನು ಪ್ರಿವೆಂಟ್ ಮಾಡೋಕ್ಕೂ ಮೆಷರ್ಸ್ ತೊಗೋತೀವಿ. ಆ ಥರ ಆದಾಗ ಅದನ್ನು ಕರೆಕ್ಟು ಮಾಡ್ತೀವಿ. ಅದೇ ಥರ ಡಿಲೇಡ್ ಕಾಂಪ್ಲಿಕೇಶನ್ಸ್ ಅಂತ ಆಗುತ್ತೆ ಕೆಲವರಿಗೆ, ಪೇಷಂಟ್ಸ್ಗೆ ಸೆಕೆಂಡ್ರಿ ಎಮರೇಜ್ ಅಥವಾ ಬ್ಲೀಡಿಂಗ್ ಆಗ್ಬೋದು, ಇನ್ಫೆಕ್ಷನ್ಸ್ ಆಗ್ಬೋದು, ವೂಂಡ್ ಸೂಚರ್ಸ್ ಬಿಟ್ಕೋಬೋದು. ಆ ಥರ ಟೈಮ್ ಸಮಯದಲ್ಲಿ ಪೇಷಂಟ್ಸ್ಗೆ ನಾವು ಅಡ್ವೈಸ್ ಮಾಡಿರ್ತೀವಿ. Immediate ಆಫ್ಟರ್ surgery ಏನು ಮಾಡಬೇಕು ಅದೆಲ್ಲ ನಾವೇ ನೋಡ್ತೀವಿ. ಮನೆಗೆ ಹೋದ ನಂತರ ಅವರು regular follow up, suppose five ಡೇಸಾ one ವೀಕಾ, ಆ ಟೈಮಲ್ಲಿ ಏನೆಲ್ಲ ನೋಡಬೇಕು ಅವರು, ಯಾವ ಥರ ಕಾಂಪ್ಲಿಕೇಶನ್ಸ್ಗೆ ಏನು ಮಾಡಬೇಕು ಅದನ್ನು ನಾವು ಅಡ್ವೈಸ್ ಮಾಡಿರ್ತೀವಿ. To avoid all these complications ನಾವು ಜನರಲಿ ಪೇಷಂಟ್ಸ್ಗೆ ಪೀರಿಯಾಡಿಕ್ ರಿವ್ಯೂ ಹೇಳಿರ್ತೀವಿ. Immediate, delayed, ಹಾಗೆ ಸಿಕ್ಸ್ ಮಂತ್ಸ್ ನಂತರ ಆ ಥರ ಫಾಲೋಅಪ್ ಬರಲಿಕ್ಕೆ ಹೇಳಿರ್ತೀವಿ. ಈ ಥರ ಮಾಡೋದ್ರಿಂದ ಪೇಷಂಟ್ಸ್ಗೆ long term recovery from surgery and results are better and recurrence of problems are prevented.